ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಡಿಯರ್ ಫ್ರೆಂಡ್ಸ್, ಈಗ ತಾನೇ ಕೆ ಇ ಎನಲ್ಲಿ ಏಳ್ನೂರ ಎಂಟು ಪೋಸ್ಟ್ಗಳಲ್ಲಿರ್ತಕ್ಕಂಥ ಎಸ್ ಟಿ ಎಕ್ಸಾಮಿನೇಷನ್ ಆಗಿದೆ. ಐದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನಡೆದ ಪರೀಕ್ಷೆಯ ಒಂದು ಇತಿಹಾಸ ಪ್ರಶ್ನೆಗಳ ಒಂದು ವಿಶ್ಲೇಷಣೆಯನ್ನು ನಾನು ನಿಮ್ಮ ಜೊತೆ ಮಾತಾಡೋದಕ್ಕೆ ಬಂದಿದ್ದೆ. ನೋಡಿ, ಇನ್ನೂ ಯಾರು ನಮ್ಮ ಸ್ಪರ್ಧಾ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಮ್ಮ ಸ್ಪರ್ಧಾ ಕರ್ನಾಟಕದಲ್ಲಿ ಆಫ್ಲೈನ್ ಮತ್ತು ಆನ್ಲೈನ್ ತರಗತಿಗಳು ನಡೀತಾ ಇದೆ. ಯಾರು ಆಫ್ಲೈನ್ ಬರೋದಕ್ಕಾಗಲ್ಲ ಅವರಿಗೆ ನೀವು online vision two K two five ಅಂತಕ್ಕಂಥ ಆ್ಯಪಲ್ಲಿ ನೀವು ಪ್ಲೇಸ್ಟೋರ್ಲ್ಲಿ ಹೋದರೆ ತೊಗೋಬೋದು. ಹಾಗೆ G P S T R, H S T R ಮತ್ತು ಪಿ ಎಸ್ ಟಿ ಆರ್ ಕ್ಲಾಸಸ್ಗಳು ಈಗಾಗಲೇ ಆನ್ಲೈನಲ್ಲಿ ಸ್ಟಾರ್ಟ್ ಆಗಿದೆ. ಪ್ಲೇಸ್ಟೋರಲ್ಲಿ ಇದನ್ನು ಸಹ ನೀವು ಸದುಪಯೋಗ ಪಡಿಸ್ಕೊಳ್ಬೋದು. ಎಸ್ ಡಿಯರ್ ಫ್ರೆಂಡ್ಸ್, ಇತ್ತೀಚಿನ ಪ್ರಶ್ನೆಗಳಲ್ಲಿ ಈ ಥರ ಸ್ಟೇಟ್ಮೆಂಟ್ ವೈಸ್ ಪ್ರಶ್ನೆಗಳು ಯಾವ ರೀತಿ ಬಂದಿದೆ ಅಂತ ನೋಡ್ತಾ ಹೋಗೋಣ. ನೋಡಿ, ಪ್ರಥಮ ಸ್ವತಂತ್ರ ಸಂಗ್ರಾಮದ ಬಗ್ಗೆ ನಮಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈಗಾಗಲೇ ನಮಗೆ ಪ್ರಥಮ ಸ್ವತಂತ್ರ ಸಂಗ್ರಾಮ ಈ ಎಫ್ ಡಿ ಎಲ್ ನಡೆದಂಥ ಪರೀಕ್ಷೆ ಏನಿದೆ, ಎಫ್ ಡಿ ಎ ಪರೀಕ್ಷೆ ಬಗ್ಗೆಯೂ ಸಹ ನಮಗೆ ಪ್ರಶ್ನೆಗಳು ಕೇಳಿದರು. ಈಗ ಅದೇ ರೀತಿಯಾಗಿ ಎಸ್ ಡಿ ಎಲ್ಲು ಸಹ ಕೇಳಿದ್ದಾರೆ ಪ್ರಶ್ನೆಗಳು. ಸಾವಿರದ ಎಂಟುನೂರ ಐವತ್ತೇಳರ ದೆಹಲಿಯ ದಂಗೆಗೆ ಸಂಬಂಧಿಸಿದಂತೆ ಈ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಸ್ಟೇಟ್ಮೆಂಟ್ ಫಸ್ಟ್ ಏನಿದೆ ಮತ್ತು ಸ್ಟೇಟ್ಮೆಂಟ್ ಸೆಕೆಂಡ್ ಏನಿದೆ ಅಂತ ನೋಡ್ಕೊಳ್ಳೋಣ. ಕೊನೆಯ ಮೊಘಲ್ ದೊರೆ ಎರಡನೇ ಬಹದ್ದೂರ್ ಶಾ ಸರಿ ಇದೆ. ಕೊನೆಯ ಮೊಘಲ್ ಚಕ್ರವರ್ತಿ ಯಾರು ಅಂದರೆ ಎರಡನೇ ಬಹದ್ದೂರ್ ಶಾ. ಭಾರತದ ಚಕ್ರವರ್ತಿ ಮತ್ತು ದೆಹಲಿಯ ದಂಗೆ ನಾಯಕ ಎಂದು ಘೋಷಿಸಲಾಯಿತು. ನೋಡಿ, ಈ ದಂಗೆ ನಾಯಕ ಅಂತ ಘೋಷಿಸಲಾಯಿತು. ಬರೋಣ ಮತ್ತೆ. ಎರಡನೇ ಬಹದ್ದೂರ್ ಶಾ ಅಂತಕ್ಕಂಥವನೇನಿದ್ದಾನೆ, ಇವನು ನೇತೃತ್ವದಲ್ಲಿ ಕೊನೆಯ ಮೊಘಲ್ ಚಕ್ರವರ್ತಿ ಅಂತ ಯುದ್ಧವನ್ನು ಸ್ಟಾರ್ಟ್ ಮಾಡೋದಕ್ಕೆ ಸಾವಿರದ ಎಂಟುನೂರ ಐವತ್ತ ಏಳನೇ ಅಂದರೆ ಇಸ್ವಿಯಲ್ಲಿ ಈ ಮೇ ಹನ್ನೊಂದನೇ ತಾರೀಕು, ಮೇ ಹತ್ತಕ್ಕೆ ಫಸ್ಟು ಮೀರತ್ತಲ್ಲಿ ಸ್ಟಾರ್ಟ್ ಆಗುತ್ತೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಮೇ ಹತ್ತಕ್ಕೆ ನಮಗೆ ಸ್ಟಾರ್ಟ್ ಆಗಿದ್ದು ಎಲ್ಲಿ ಅಂದರೆ ಮೀರತ್ ಅಂತ ಗೊತ್ತಿರಬೇಕು, ಉತ್ತರ ಪ್ರದೇಶ. ಆದರೆ ದೆಹಲಿಯಲ್ಲಿ ಸ್ಟಾರ್ಟ್ ಆದಂತಹ ಎರಡನೇ ಬಹದ್ದೂರ್ ಶಾ ಅನ್ನೋ ಒಬ್ಬ ಸೇನಾನಿ ಏನಿದ್ದಾನೆ, ಈ ಒಂದು ಭಕ್ತ ಖಾನ್ ಅಂತಕ್ಕಂಥವನು ನೇತೃತ್ವವನ್ನು ವಹಿಸ್ತಾನೆ. ನೋಡಿ, ಭಕ್ತ ಖಾನ್ ನೇತೃತ್ವ ವಹಿಸಿದಾಗ ಏನು ಮಾಡ್ತಾರೆ, ಈ ನಿಕೋಲಸ್ ಅಂತಕ್ಕಂಥ ಬ್ರಿಟಿಷ್ ವ್ಯಕ್ತಿ ಸರ್ ಜಾನ್ ನಿಕೋಲಸ್ ಅಂತಕ್ಕಂಥವನು ಈ ದೆಹಲಿಯಲ್ಲಿ ಏನು ಮಾಡ್ತಾನೆ, ದಂಗೆಯನ್ನು ನಿಯಂತ್ರಿಸ್ತಾನೆ. ಈ ಎರಡನೇ ಬಹದ್ದೂರ್ ಶಾನನ್ನು ಸೆರೆ ಹಿಡಿದು ಏನು ಮಾಡ್ತಾನೆ, ಈ ಒಂದು ರಂಗೋನ ಜೈಲಿಗೆ ಹಾಕ್ತಾನೆ, ಬರ್ಮಾದ ರಂಗೋನ. ಈ ಬರ್ಮಾದ ರಂಗೂನ ಜೈಲಲ್ಲಿ ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಮರಣ ಹೊಂದಿದಂಥವನು ಯಾರು ಅಂದರೆ ಈ ಎರಡನೇ ಬಹದ್ದೂರ್ ಶಾ. ಹಾಗಾಗಿ ದಂಗೆ ಲೀಡರು ಮತ್ತು ದಂಗೆ ನಿಯಂತ್ರಕ ಎರಡೂ ಸಹ ಸರಿ. ಆದರೆ ಈ ಸ್ಟೇಟ್ಮೆಂಟಿಗೆ ಇದು ನಿಯರೆಸ್ಟ್ ಅಲ್ಲ.
ಏಕೆಂದರೆ ಬಹದ್ದೂರ್ ಶಾ ಬಿಕ್ತು ಭಕ್ತಖಾನ್ ಅಂತ ಕೇಳಿ ಅಥವಾ ಭಕ್ತಖಾನ್ ಇಲ್ಲಿ ಇವನ ನಾಯಕನಾಗಿದ್ದರು ಅಂತ ಕೇಳಿದರೆ ವಿವರಣೆ ಸರಿಯಾಗ್ತಾ ಇತ್ತು. ಹಾಗಾಗಿ ಹೇಳಿಕೆ ಒಂದು, ಹೇಳಿಕೆ ಎರಡು ಎರಡೂ ಸರಿಯಾಗಿವೆ. ಆದರೆ ಒಂದನ್ನು ಹೇಳಿಕೆ ಎರಡು ಅನ್ನು ವಿವರಿಸುವುದಿಲ್ಲ ಅಂತಕ್ಕಂಥದ್ದೇನಿದೆ ಅದು ಸರಿ. ಈಗ ನಮಗೆ ಈ ಪ್ರಶ್ನೆಗೆ ಎರಡನೇ ಆಪ್ಷನ್ಸ್ ಏನಿದೆ ಇದು ಸರಿಯಾದ ಉತ್ತರ ಅಂತಕ್ಕಂಥದ್ದು ಗೊತ್ತಿರಬೇಕು. ಜಸ್ಟ್ ಹಾಗಾದರೆ ನೆಕ್ಸ್ಟ್ ನಿಮಗೆ ಪ್ರಶ್ನೆ ಕೇಳಿದರೆ ಪ್ರಥಮ ಸ್ವತಂತ್ರ ಸಂಗ್ರಾಮದ ಬಗ್ಗೆ ಫಸ್ಟು ನೀವೊಂದು ಈ ಮೀರತ್ ಬಗ್ಗೆ ಗೊತ್ತಿರಲಿ. ಯಾವ್ದು ಬಗ್ಗೆ? ಮೀರತ್. ಮೀರತ್ ಆದಮೇಲೆ ನಿಮಗೆ ಈ ಒಂದು ದೆಹಲಿ ಬಗ್ಗೆ ಗೊತ್ತಿರಲಿ. ದೆಹಲಿ ಆದಮೇಲೆ ನಿಮಗೆ ಜಾಸ್ತಿ ಕೇಳ್ತಕ್ಕಂಥದ್ದು ಈ ಝಾನ್ಸಿ ಬಗ್ಗೆ ಗೊತ್ತಿರಲಿ. ಝಾನ್ಸಿ ಆದಮೇಲೆ ನಿಮಗೆ ಈ ಒಂದು ಕಾನ್ಪುರ ಏನಿದೆ ಕಾನ್ಪುರದ ಬಗ್ಗೆ ಗೊತ್ತಿರಲಿ. ನೋಡಿ ಇಲ್ಲಿ ಮೀರತ್ನಲ್ಲಿ ಯಾರು? ಕದಮ್ ಸಿಂಗ್. ಕದಮ್ ಸಿಂಗ್ ಅಂತಕ್ಕಂಥ ಇರ್ತಾರೆ. ಕುನ್ವರ್ ಸಿಂಗ್ ಬೇರೆ, ಕದಮ್ ಸಿಂಗ್ ಬೇರೆ. ನೆಕ್ಸ್ಟ್ ಇಲ್ಲಿ ಇದ್ದಂಥವನು ಈ ಒಂದು ಭಕ್ತ ಖಾನ್ ಅಂತಕ್ಕಂಥವನು. ಹಾಗೆ ಇಲ್ಲಿ ಇದ್ದಂಥವ್ರು ಝಾನ್ಸಿಯಲ್ಲಿ ಯಾರು ಅಂದರೆ ಈ ಒಂದು ಈ ಝಾನ್ಸಿ ರಾಣಿ ರಾಣಿ ಲಕ್ಷ್ಮೀಬಾಯಿ ಅಂತಕ್ಕಂಥವ್ರು ಇಲ್ಲಿದ್ದರು. ನೆಕ್ಸ್ಟು ಕಾನ್ಪುರದಲ್ಲಿದ್ದಂಥವ್ರು ಯಾರು ಅಂದರೆ ನಾನಾ ಸಾಹೇಬ್. ಈ ನಾನಾ ಸಾಹೇಬನ ಸೇನಾನಿಯೇ ತಾಂತಿಯ ಟೋಪಿ ಅಂತಕ್ಕಂಥದ್ದು ಗೊತ್ತಿರಲಿ. ಎಸ್, ಹಾಗಾದರೆ ಮೀರತ್ತಲ್ಲಿ ದಂಗೆಯ ನಿಯಂತ್ರಕ ಅಂದರೆ ಬ್ರಿಟಿಷ್ ಕಂಟ್ರೋಲರ್ ಯಾರು ಅಂತ, ಕಂಟ್ರೋಲರ್ ಆಫ್ the mutiny ಅಂತಕ್ಕಂಥದ್ದು ಕರಿತೇವೆ, ಬ್ರಿಟಿಷ್ ಕಂಟ್ರೋಲರ್ ಯಾರು ಅಂತ. ನೆಕ್ಸ್ಟ್ ಇಲ್ಲಿ ಏವಿಯಟ್ ಅಂತಕ್ಕಂಥವನಿದ್ದ. ಯಾರಿದ್ದ? ಏವಿಯಟ್. ದೆಹಲಿಯಲ್ಲಿ ಯಾರಿದ್ದ ಅಂದರೆ ಈ ಒಂದು ನಿಕೋಲಸ್ ಅಂತಕ್ಕಂಥವನಿದ್ದ. ನಿಕೋಲಸ್. ನೋಡಿ, ಈ ನಿಕೋಲಸ್ಗೆ ಸಂಬಂಧಿಸಿದಂಥ ಪ್ರಶ್ನೆ ಕೇಳ್ಬೋದು. ನೆಕ್ಸ್ಟ್ ಝಾನ್ಸಿಯಲ್ಲಿ ಯಾರಿದ್ರು ಅಂದರೆ ಈ ಒಂದು ಯುಗ್ರೋಸ್ ಅಂತಕ್ಕಂಥವನು ಏನು ಮಾಡ್ದ ಇದ್ದ. ಯುಗ್ರೋಸ್ ಅಂತಕ್ಕಂಥವನು ಝಾನ್ಸಿಯಲ್ಲಿದ್ದ. ಕಾನ್ಪುರದಲ್ಲಿ ಯಾರಿದ್ದ ಅಂದರೆ ಕ್ಯಾಂಬೆಲ್ ಅಂತಕ್ಕಂಥವನಿದ್ದ. ಯಾರು? ಕ್ಯಾಂಬೆಲ್ ಅಂತಕ್ಕಂಥವನು ಇದ್ದ. ನೋಡಿ, ಈ ಕ್ಯಾಂಬೆಲ್ಗೆ ಸಂಬಂಧಿಸಿದಂಥ ಪ್ರಶ್ನೆ ಕೇಳ್ಬೋದು. ಹಾಗಾದರೆ ಕಾನ್ಪುರದಲ್ಲಿ ದಂಗೆಯ ನಿಯಂತ್ರಕ ಕ್ಯಾಂಬೆಲ್, ಝಾನ್ಸಿಯಲ್ಲಿ ಯುಗ್ರೋಸ್, ದೆಹಲಿಯಲ್ಲಿ ನಿಕೋಲಸ್, ಹಾಗೆ ಮೀರತ್ನಲ್ಲಿ ಹೇವಿಯಟ್. ಇವು ನಾಲ್ಕು ಕರೆಕ್ಟಾಗಿ ನೆನ್ಪಿಟ್ಕೊಂಡ್ರೆ ನಿಮ್ಗೆ ಆಪ್ಷನ್ಸಲ್ಲಿ ಗೊತ್ತಾಗುತ್ತೆ. ಹಾಗೆ ತಾಂತ್ಯ ಟೋಪಿ ಇದ್ದಂತಹ ಗ್ವಾಲಿಯರ್ನಲ್ಲೂ ಸಹ ನಿಮಗೆ ಯುಗ್ರೋಸೆ ದಂಗೆಯನ್ನು ನಿಯಂತ್ರಣ ಮಾಡ್ತಾನೆ. ಹಾಗೆ ಎಫ್ ಡಿ ಎಸ್ ಟಿ ಎರಡು ಎಕ್ಸಾಮ್ಗಳಲ್ಲಿ ಈ ರೀತಿ ಪ್ರಶ್ನೆ ಇಲ್ಲಿ ಈ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾ ಹೋಗಿದ್ದಾರೆ ಅಂತಕ್ಕಂಥದ್ದು ಗೊತ್ತಿರಲಿ. ನೆಕ್ಸ್ಟ್ ಹಾಗಾದರೆ ಈ ಪ್ರಶ್ನೆ ಆದಮೇಲೆ ಎರಡನೇ ಪ್ರಶ್ನೆ, ಬಂಗಾಳಕ್ಕೆ ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಅಂತ. ಸಾವಿರದ ಏಳ್ನೂರ ಅರವತ್ತೈದರಲ್ಲಿ ರಾಬರ್ಟ್ ಕ್ಲೈವನು ದ್ವಿಸರ್ಕಾರ ಪದ್ಧತಿಯನ್ನು ಜಾರಿಗೆ ತಂದನು. ಬ್ರಿಟಿಷರಿಗೆ ಕಂದಾಯ ವಸೂಲಿ ಮಾಡಲು ದಿವಾನಿ ಹಕ್ಕುಗಳನ್ನು ನೀಡಲಾಯಿತು. ಹಾಗೂ ಹೇಳಿಕೆ ಎರಡರಲ್ಲಿ ನಿಜಾಮನಿಗೆ ಆಡಳಿತ, ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಹೊಣೆಗಾರಿಕೆಯನ್ನು ನೀಡಲಾಯಿತು ಅಂತ ಎರಡು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಎ ಆರ್ ರಿ ಆರ್ ಅಂತಕ್ಕಂಥ ಮೊದಲು ಕೊಡ್ತಾ ಇದ್ರು, ಈಗ ಒಂದು ಹೇಳಿಕೆ ಎರಡು ಹೇಳಿಕೆ ಅಂತ ಕೊಟ್ಟಿದ್ದಾರೆ. ನೋಡಿ, ನಮಗೆ ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಈ ಒಂದು ಬಕ್ಸರ್ ಬಕ್ಸರ್ ಕದನ ಆಯಿತು. ಯಾವುದಾಯಿತು? ಬಕ್ಸರ್ ಕದನ.
ಬಕ್ಸರ್ ಕದನ ಆದಮೇಲೆ ಸಾವಿರದ ಏಳ್ನೂರ ಅರವತ್ತೈದರಲ್ಲಿ ಏನಾಯಿತು ಅಂದರೆ ಈ ಒಂದು ಅಲಹಾಬಾದ್ ಅಲಹಾಬಾದ್ ಒಪ್ಪಂದ ಆಯಿತು. ಉತ್ತರ ಪ್ರದೇಶದ ಅಲಹಾಬಾದ್ ಒಪ್ಪಂದ. ಈ ಟ್ರೇಟಿ ಏನಿದೆ, ಈ ಒಪ್ಪಂದ ಯಾರ ನಡುವೆ ಆಯಿತು? ಈ ಒಂದು ರಾಬರ್ಟ್, ಯಾರು? ರಾಬರ್ಟ್ ಕ್ಲೈವ್ ನಡುವೆ ಆಯಿತು. ಮತ್ತು ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂ, ಯಾರು ಅಂದರೆ ಶಾ ಆಲಂ. ಹಾಗೆ ಈ ಉತ್ತರ ಪ್ರದೇಶದ ಔದ್ನ ಒಬ್ಬ ನವಾಬನಾದಂತಹ ಈ ಒಂದು ಶುಜಾ ಹುದ್ ಉದ್ ದೌಲನ ನಡುವೆ ನಡೀತು. ಈ ಒಪ್ಪಂದ ಹಾಗೆ ಏನು ಮಾಡ್ತಾನೆ, ಈ ಡ್ಯುಯಲ್ ಗೌರ್ಮೆಂಟ್, ದ್ವಿಸರ್ಕಾರ ಪದ್ಧತಿ ಅಂದರೆ ಡ್ಯುಯಲ್ ಗೌರ್ಮೆಂಟ್ ಇರ್ಬೋದು, ದಿವಾನಿ ರೈಟ್ಸ್ ಇರ್ಬೋದು, ಇವೆರಡನ್ನೂ ಸಹ ಈ ಒಂದು ಬಂಗಾಳ, ನೆಕ್ಸ್ಟು ಈ ಬಿಹಾರ ಮತ್ತು ಈ ಒಡಿಸ್ಸಾ, ಈ ಒಡಿಸ್ಸಾದಲ್ಲಿ ಈ ಮೂರು ಪ್ಲೇಸಲ್ಲಿ ರಾಬರ್ಟ್ ಕ್ಲೈವ್ ಜಾರಿಗೆ ತರ್ತಾನೆ. ನೋಡಿ, ಹಾಗಾದರೆ ಈ ಡ್ಯುಯಲ್ ಗೌರ್ಮೆಂಟ್ ಅಂದರೆ ಏನು ಅಂತ ನಿಮ್ಗೆ ಗೊತ್ತಾಗ್ತಾ ಇದೆ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಈ ರೆವಿನ್ಯೂ ಕಂದಾಯದ ಅಧಿಕಾರವನ್ನು ಒಪ್ಕೊಂಡಿತ್ತು. ಎಸ್, ಹಾಗಾದರೆ ನಿಜಾಮ, ಇಲ್ಲಿ ನಿಜಾಮ ಏನು ಮಾಡ್ತಾ ಇದ್ದ ಅಂದರೆ ಆಡಳಿತ ಮತ್ತು ಕಾನೂನು ವ್ಯವಸ್ಥೆಯನ್ನು ನೋಡ್ಕೋಬೇಕಾಯ್ತು. ಇದೇ ಡ್ಯುಯಲ್ ಗೌರ್ಮೆಂಟ್. ದುಡ್ಡು ಸುಲಿ ಮಾಡೋರೆಲ್ಲ ಬ್ರಿಟಿಷರು, ಆದರೆ ಕೆಲಸ ಮಾಡೋರೆಲ್ಲ ನಿಜಾಮರು. ಇದನ್ನು ಡ್ಯುಯಲ್ ಗೌರ್ಮೆಂಟ್ ಅಂತ ಕರಿತೀವಿ. ಈ ಡ್ಯುಯಲ್ ಗೌರ್ಮೆಂಟಿಗೆ ಸಂಬಂಧಿಸಿದಂತೆ ಹೇಳಿಕೆ ಒಂದು ಮತ್ತು ಎರಡು ಸರಿಯಾಗಿದೆ. ಹೇಳಿಕೆ ಒಂದಕ್ಕೆ ವಿವರಣೆಯೂ ಸಹ ಸರಿಯಾಗಿದೆ. ಹಾಗಾಗಿ ಆಪ್ಷನ್ ಎ ಕರೆಕ್ಟಾದ ಉತ್ತರ. ಹಾಗಾದರೆ ಇದು ಸಾವಿರದ ಏಳ್ನೂರ ಎಪ್ಪತ್ತ್ಮೂರರ ಒಂದು ರೆಗ್ಯುಲೇಟಿಂಗ್ ಆ್ಯಕ್ಟ್ ಏನಿದೆ, ಈ ರೆಗ್ಯುಲೇಟಿಂಗ್ ಆ್ಯಕ್ಟ್ ಬರೋದ್ರೊಂದಿಗೆ ಏನಾಯಿತು, ಇದು ಮುಕ್ತಾಯ ಆಯಿತು ಅಂತಕ್ಕಂಥದ್ದು ಗೊತ್ತಿರಬೇಕು. ಹಾಗೆ ರಾಬರ್ಟ್ ಕ್ಲೈವನನ್ನು ನಾವು father of father of dual government ಅಂತ ಕರಿತೀವಿ. ರಾಬರ್ಟ್ ಕ್ಲೈವನನ್ನು ಫಾದರ್ ಆಫ್ ಡ್ಯುಯಲ್ ಗೌರ್ಮೆಂಟ್ ಅಂತ ಕರಿತೀವಿ. ಎಸ್, ಹಾಗಾದರೆ ಈ ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸ್ನೇಹಿತರೆ ನಮಗೆ ಗೊತ್ತಾಯಿತು. ಎಸ್, ಹಾಗಾದರೆ ಈ ಕಾನ್ಸೆಪ್ಟ್ಗಳ ಮೇಲೆ ಏನೇನು ಪ್ರಶ್ನೆಗಳು ಬರುತ್ತೆ ಅಂತಕ್ಕಂಥದ್ದು ನಮಗೆ ಗೊತ್ತಾಯಿತು. ನೆಕ್ಸ್ಟ್ ಇದಾದಮೇಲೆ ಕ್ರಿಸ್ತ ಶಕ ಆರುನೂರ ಎಪ್ಪತ್ತೆರಡರಲ್ಲಿ ಶಿವಾಜಿಯ ಸೈನ್ಯ ಮೊಘಲರನ್ನು ಯಾವ ಕದನದಲ್ಲಿ ಸೋಲಿಸಿತು? ನೋಡಿ, ಶಿವಾಜಿ ಸೈನ್ಯ ಮೊಘಲರನ್ನು ಯಾವ ಕದನದಲ್ಲಿ ಸೋಲಿಸಿತು? ನೋಡಿ, ಶಿವಾಜಿ ಮತ್ತು ಪ್ರತಾಪಗಡಗೆ ಸಂಬಂಧಿಸಿದಂಥ ಘಟನೆ ಆಗಿದ್ದು ಸಾವಿರದ ಆರುನೂರ ಐವತ್ತೊಂಬತ್ತರಲ್ಲಿ ಈ ಬಿಜಾಪುರದ ಆದಿಲ್ ಶಾಹಿಗಳಿಗೆ ಸಂಬಂಧಿಸಿದಂತೆ ಈ ಒಂದು ಅಫ್ಜಲ್, ಈ ಅಫ್ಜಲ್ ಖಾನ್ ಅಂತಕ್ಕಂಥವನೇನಿದ್ದಾನೆ, ಈ ಅಫ್ಜಲ್ ಖಾನನ್ನು ಹುಲಿ ವ್ಯಾಘ್ರನಿಂದ ಕೊಂದಿದ್ದು. ಅದೇ ರೀತಿಯಾಗಿ ಈ ಮಹಾರಾಷ್ಟ್ರದ ಸಾಲ್ವೇರಿ ಯುದ್ಧ ಅಂತೇನಿದೆ ಸಾವಿರದ ಆರುನೂರ ಎಪ್ಪತ್ತೆರಡರಲ್ಲಿ ಮರಾಠರ ಕೀರ್ತಿಯನ್ನು ಹೆಚ್ಚಿಸಿದ್ದು ಔರಂಗಜೇಬ್ ಮತ್ತು ಶಿವಾಜಿಯ ಒಂದು ಸೇನಾನಿಗಳ ನಡುವೆ ನಡೆದಂಥದ್ದು. ನಿಮಗೆ ತೋರಣಗಡ ಆಕ್ರಮಣ ಆಗಿದ್ದು ಸಾವಿರದ ಆರುನೂರ ನಲವತ್ತಾರರಲ್ಲಿ, ಪುರಂದರಗಡ ಯುದ್ಧ ಮತ್ತು ಒಪ್ಪಂದ ಆಗಿದ್ದು ಸಾವಿರದ ಆರುನೂರ ಅರವತ್ತೈದರಲ್ಲಿ ಪುರಂದರಗಡ ಒಪ್ಪಂದ ಆಗುತ್ತೆ ಜೈಸಿಂಗ್ ಮತ್ತು ಶಿವಾಜಿಯ ನಡುವೆ. ಎಸ್, ಹಾಗಾಗಿ ಪುರಂದರಗಡ ಮತ್ತು ಇಲ್ಲಿ ಇದಕ್ಕಿಂತ ಮುಂಚೆನೇ ಸಾವಿರದ ಆರುನೂರ ಅರವತ್ತ್ಮೂರರಲ್ಲಿ ಶೈಸ್ತಾ ಖಾನ್ ಔರಂಗಜೇಬನ ಸೇನಾನಿ ಸೋತೋಗಿರ್ತಾನೆ. ಪುರಂದರಗಡ ಒಪ್ಪಂದ ಆಗಿದ್ದು, ತೋರಣಗಡ ಆಕ್ರಮಣ ಆಗಿದ್ದು, ಪ್ರತಾಪಗಡದಲ್ಲಿ ಅಫ್ಜಲ್ ಖಾನ್ ಕೊಂದಿದ್ದು, ಸಾಲೇರ್ ಯುದ್ಧದಲ್ಲಿ ಈ ಒಂದು ಮೊಘಲರನ್ನು ಶಿವಾಜಿ ಸೋಲಿಸಿದರು.
ಎಸ್, ಹಾಗಾಗಿ ಈ ಒಂದು ಅಂಶಗಳ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಶಿವಾಜಿ ಜನಿಸಿದ್ದು ಮತ್ತು ಆತನನ್ನು ಶಿವನೇರಿ ದುರ್ಗಕ್ಕೆ ಸಂಬಂಧಿಸಿದಂತೆ, ಪಟ್ಟಾಭಿಷೇಕನಾಗಿದ್ದರ ಬಗ್ಗೆ, ರಾಯಗಡಕ್ಕೆ ಸಂಬಂಧಿಸಿದಂತೆ ಇವೆಲ್ಲವೂ ಸಹ ನಿಮಗೆ ಗೊತ್ತಿರಬೇಕು. ಎಸ್, ಈಗ ನಾವು ಸಾಲ್ಹೇರ್ ಕದನದ ಬಗ್ಗೆ ಮಾತಾಡಿದ್ವಿ, ರೈಟ್ ಆನ್ಸರ್. ಎಸ್, ಕೆಳಗಿನ ಯಾವ ಸ್ಥಳದಲ್ಲಿ ಸ್ತೂಪವನ್ನು ನಿರ್ಮಿಸಲಾಗಿದೆ? ನೋಡಿ, ಈ ಸ್ತೂಪಗಳು ಮತ್ತು ಈ ವಿಹಾರಗಳು ಮತ್ತು ಚೈತ್ಯಗಳು ಅಂತಕ್ಕಂಥದ್ದು ಬೌದ್ಧನ ಬರುತ್ತೆ. ನೋಡಿ, ಈ ಸ್ತೂಪಗಳು ಈ ಸ್ತೂಪಗಳು ಅಂತಕ್ಕಂಥದ್ದೇನಿದೆ, ಇವು ಬೌದ್ಧ ಧರ್ಮದಲ್ಲಿರ್ತಕ್ಕಂತಹ ಬೌದ್ಧರ ಒಂದು ಸಮಾಧಿ ಅಥವಾ ಬೌದ್ಧ ಧರ್ಮದ ಅವಶೇಷಗಳನ್ನಿರ್ತಕ್ಕಂಥ ಸ್ಥಳ. ಹಾಗೆ ನಿಮಗೆ ಈ ಚೈತ್ಯಗಳು ಈ ಚೈತ್ಯಗಳು ಅಂದರೆ ಏನು ಅಂದರೆ ಬೌದ್ಧ ಧರ್ಮದ ಒಂದು ಪ್ರಾರ್ಥನಾ ಪ್ರಾರ್ಥನಾ ಮಂದಿರಗಳು ಅಂತ ಕರಿತೀವಿ. ವಿಹಾರಗಳು ವಿಹಾರಗಳು ಅಂದರೆ ಇಲ್ಲಿ ಈ ಒಂದು ಬೌದ್ಧ ಭಿಕ್ಷುಗಳು ಯಾರು ಅಂದರೆ ಬೌದ್ಧ ಭಿಕ್ಷುಗಳು ವಾಸವಾಗಿರ್ತಕ್ಕಂಥದ್ದಾಗಿದೆ. ನೋಡಿ, ಈ ಕಾರ್ಲೆ ಅಂತಕ್ಕಂಥದ್ದೇನಿದೆ, ಈ ಮಹಾರಾಷ್ಟ್ರದ ಕಾರ್ಲೆಯಲ್ಲಿ ಒಂದು ಭಾರತದ ಅತ್ಯಂತ ದೊಡ್ಡ ಚೈತ್ಯಾಲಯ ಇದೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತು. ಇದು ಶಾತವಾಹನರ ಕಾಲದಲ್ಲಿ ನಿರ್ಮಾಣ ಆಯಿತು. ಹಾಗಾದರೆ ಈ ಬರಹುತ್ ಅಂತಕ್ಕಂಥದ್ದು, ಸಾಂಚಿ ಅಂತಕ್ಕಂಥದ್ದು ಇಲ್ಲಿ ಅಶೋಕನ ಕಾಲದಲ್ಲಿ ಆದಂತಹ ಒಂದು ಸ್ತೂಪಗಳನ್ನು ನೋಡ್ಬೋದು. ನೋಡಿ, ಇಲ್ಲಿ ಬರಹುತ್ ಅಂತಕ್ಕಂಥದ್ದು ಮಧ್ಯಪ್ರದೇಶದಲ್ಲಿದೆ, ಸಾಂಚಿ ಅಂತಕ್ಕಂಥದ್ದು ಮಧ್ಯಪ್ರದೇಶದಲ್ಲಿದೆ, ಈ ಸಾರನಾಥ ಅಂತಕ್ಕಂಥದ್ದು ಯು ಪಿಯಲ್ಲಿದೆ. ನೋಡಿ, ಅಶೋಕನ ಶಾಸನಗಳಿಗೆ ಸಂಬಂಧಿಸಿದಂತೆ ಅಥವಾ ಅಶೋಕನ ಒಂದು ಸ್ತೂಪಗಳು ಬೌದ್ಧಿಸಮ್ಗೆ ಸಂಬಂಧಿಸಿದಂತೆ ನಿರ್ಮಾಣ ಆಗಿದ್ರ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಹಾಗಾಗಿ ಕಾರ್ಲೆ ಗೊತ್ತಾದರೆ ನಿಮಗೆ ಸಿಂಪಲ್ಲಾಗಿ ಗೊತ್ತಾಗುತ್ತೆ. ನೆಕ್ಸ್ಟ್ ಅದಾದಮೇಲೆ ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಗಣರಾಜ್ಯಗಳನ್ನು ಅಲ್ಲಿನ ಆಡಳಿತ ಜನಗಣಗಳೊಂದಿಗೆ ಜನಾಂಗಗಳೊಂದಿಗೆ ಹೊಂದಿಸಿ ಅಂತಿದೆ. ಲಿಚ್ಚವಿ ದೋಹಿತ್ರಿ ಅಂತ ಕರಿತೀವಿ. ಒಂದು ನಮಗೆ ಗೊತ್ತಾಗಬೇಕು, ವೈಶಾಲಿ, ಈ ವಜ್ಜಿ ವೈಶಾಲಿಯ ಲಿಚ್ಚವಿ ಅಂತ ಗೊತ್ತಿರಬೇಕು. ಹೇಗೆ ಟೂ ಎಲ್ಲಿದೆ ಅಂತಕ್ಕಂಥ ನಿಮಗೆ ಗೊತ್ತಾದರೆ ಸಾಕು. ಹೇಗೆ ಟು ಇಲ್ಲಿದೆ ಅಂತಕ್ಕಂಥ ನೋಡಿ, ಹೇಗೆ ಟು ಎಲ್ಲಿದೆ ಅಂತಕ್ಕಂಥದ್ದು ನಿಮಗೆ ಗೊತ್ತಾಯ್ತು. ಮತ್ತು ಸೆಕೆಂಡಲ್ಲೂ ಹೇಗೆ ಟು ಇದೆ. ಪಾವ, ಹಾಗೆ ಈ ಪಿಪ್ಪಿಲವನ ಅಂತಕ್ಕಂಥದ್ದು, ಪಿಪಿಲವನ ಅಂದರೆ ಈ ಮೌರ್ಯ ಅಂತ. ಮೂರಕ್ಕೆ ಒಂದೆಲ್ಲಿದೆ ನೋಡಿ, ಇಲ್ಲಿದೆ ಪಿಪಿಲವನ ಅಂದರೆ ಮೌರ್ಯ ಅಂತಕ್ಕಂಥದ್ದು ಗೊತ್ತಾಯಿತು. ನೆಕ್ಸ್ಟು ಪಾವಕ್ಕೆ ಸಂಬಂಧಿಸಿದಂಥ ಬಿ ಮಲ್ಲ ಅಂತ ಏನು ಕರಿತೀರಿ, ಇದು ಎರಡನೇ ರಾಜಧಾನಿ. ಮಲ್ಲದ ಎರಡನೇ ರಾಜಧಾನಿ ಯಾವುದು ಅಂದರೆ ಪಾವ ಅಂತ. ನೆಕ್ಸ್ಟ್ ಹಾಗಾದ್ರೆ ಉಳಿದದ್ದು ಯಾವುದು ನಮಗೆ ಡಿನಲ್ಲಿ ತ್ರೀ ವಿದೇಹ, ಮಿಥಿಲಿ ಅಂದರೆ ವಿದೇಹ ಅಂತಕ್ಕಂಥದ್ದು. ಬಿಹಾರದ ವೈಶಾಲಿ ಲಿಚ್ಚವಿಗೆ ಸಂಬಂಧಿಸಿದಂಥ ಕಾನ್ಸೆಪ್ಟು. ಈ ಹದಿನಾರು ಮಹಾಜನಪದಗಳ ಬಗ್ಗೆಯೂ ನೀವು ಕೇಳಿ ಗೊತ್ತಿರಬೇಕು. ಇತ್ತೀಚೆಗೆ ಇವುಗಳ ಮೇಲೆ ಹೆಚ್ಚು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ.
ಎಸ್, ಹಾಗಾದ್ರೆ ನಮಗೆ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಗೊತ್ತಾಯಿತು ಸ್ನೇಹಿತರೆ. ಭಾಸನ ಎರಡು ಕೃತಿಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಡಿ ಇದೆ, ನಮಗೆ ಚಾರುದತ್ತಂ ಅಂತಕ್ಕಂಥದ್ದು ಸಂಸ್ಕೃತದಲ್ಲಿ ಗೊತ್ತಾಗುತ್ತೆ. ಹಾಗಾದರೆ ಡಿ ಇಲ್ಲೂ ಇದೆ, ಡಿ ಇಲ್ಲೂ ಇದೆ, ಇವೆರಡು ಆಪ್ಷನ್ ತಪ್ಪಂತ ನಮಗೆ ಗೊತ್ತಾಗುತ್ತೆ. ಹಾಗಾದರೆ ಈಗ ಎಗೆ ಸಂಬಂಧಿಸಿದಂತೆ ನೋಡಿ, ಇಲ್ಲಿ ನಮಗೆ ಎ ಸಿ ಇದೆ, ಅಂದರೆ ಸಿ ಇಲ್ಲಿ ಬಿ ಇದೆ. ಈ ಈ ರೀತಿಯ ಕೃತಿಗಳನ್ನು ಬರೆದಿಲ್ಲ. ದೂತವಾಕ್ಯಂ ಅಂತಕ್ಕಂಥ ಕೃತಿ ಏನಿದೆ ಇದು ಈ ಸಂಸ್ಕೃತ ಕವಿ ಭಾಸ ಬರೆದಿರ್ತಕ್ಕಂಥದ್ದು. ಇಲ್ಲಿ ಎ ಆಪ್ಷನ್ಸ್ ಅಂದರೆ ಸೆಕೆಂಡ್ ಟೂ ಆಪ್ಷನ್ಸ್ ಏನಿದೆ, ಎ ಮತ್ತು ಡಿ ಏನಿದೆ ಇದು ಸರಿಯಾದ ಉತ್ತರ ಅಂತ ನಿಮ್ಗೆ ಗೊತ್ತಿರಬೇಕು. ಎ ಮತ್ತು ಡಿ ಏನಿದೆ ಇದು ಸರಿಯಾದ ಉತ್ತರ ಅಂತ ಗೊತ್ತಿರಬೇಕು. ಅಂದರೆ ಇದೇ ಪ್ರಶ್ನೆಗಳನ್ನು ಆಧಾರವಿಟ್ಕೊಂಡು ನೆಕ್ಸ್ಟು ಪ್ರಶ್ನೆಗಳು ನಮಗೆ ಎಕ್ಸಾಮಿನೇಷನಲ್ಲಿ ಬರ್ಬೋದು ಅಂತಕ್ಕಂಥದ್ದು ಭಾಸ ಕವಿಗೆ ಸಂಬಂಧಿಸಿದ. ನೆಕ್ಸ್ಟ್ ಅದಾದಮೇಲೆ ನಮಗೆ ಮತ್ತೆ ಪ್ರಶ್ನೆಗಳನ್ನು ಕೇಳಿದರೆ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಸಂದರ್ಭದಲ್ಲಿ ಬ್ರಿಟಿಷ್ ಸೇನೆಯ ಕಮಾಂಡರ್ ಆಗಿದ್ದವರು. ನೋಡಿ, ನಮಗೆ ಈ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿದ್ದಂಥವನು ಯಾರು ಅಂದರೆ ಬ್ರಿಟಿಷ್ ಅಧಿಕಾರಿ ಈ ಲಾರ್ಡ್ ವೆಲ್ಲಸ್ಲಿ ಅಂತಕ್ಕಂಥವ್ನು. ಯಾರು? ಲಾರ್ಡ್ ವೆಲ್ಲಸ್ಲಿ. ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥನು ಈ ಕದನದಲ್ಲಿ ಯಾರ್ಯಾರು ಹೇಗೆ ಹೇಗೆ ಯುದ್ಧ ಆಯಿತು ಅಂತಕ್ಕಂಥದ್ದು ನಾವಿಲ್ಲಿ ನೋಡಬೇಕಾದಂಥ ಕದನ. ನೋಡಿ, ಇಲ್ಲಿ ಅರ್ಥರ್ ವೆಲ್ಲಸ್ಲಿನೂ ಇದ್ದ, ಸ್ಟುವರ್ಟ್ ಇದ್ದ ಮತ್ತು ಜನರಲ್ ಹ್ಯಾರಿಸ್ ಇದ್ದ. ಈ ಜನರಲ್ ಹ್ಯಾರಿಸನ ಸೇನೆ ಮತ್ತು ಈ ಅರ್ಥರ್ ಅಂದರೆ ಜನರಲ್ ಸ್ಟುವರ್ಟನ ಸೇನೆ. ನೋಡಿ, ನಮಗಿಲ್ಲಿ ಜನರಲ್ ಹ್ಯಾರಿಸ್ಗೆ ಸಂಬಂಧಿಸಿದಂತೆ ಏನು ಕೇಳ್ಬೋದು? ಈ ಜನರಲ್ ಹ್ಯಾರಿಸನ ಸೇನೆ ಟಿಪ್ಪುವಿನ ಸೇನೆಯನ್ನು ಎಲ್ಲಿ ಸೋಲಿಸುತ್ತೆ? ಮಳವಳ್ಳಿ, ಮಳವಳ್ಳಿ ಕದನ ಅಂತ ಗೊತ್ತಿರಬೇಕು. ಈ ಒಂದು ಸಿದ್ದಾಪುರ ಅಥವಾ ಈ ಒಂದು ಸಿದ್ದಾಪುರ ಸಿದ್ದನಹಳ್ಳಿ ಕದನದಲ್ಲಿ ಸ್ಟುವರ್ಟ್ ಸೇನೆ ಏನು ಮಾಡುತ್ತೆ? ಈ ಒಂದು ಸಿದ್ದೇಶ್ವರ ಅಂತಲೂ ಕರಿತೀವಿ, ಸಿದ್ದಾಪುರ ಅಥವಾ ಸಿದ್ದೇಶ್ವರ. ಈ ಒಂದು ಸಿದ್ದೇಶ್ವರ ಕದನದಲ್ಲಿ ಸ್ಟುವರ್ಟ್ ಸೇನೆ ಸೋಲಿಸುತ್ತೆ. ಬಟ್ ಇವರು ಶ್ರೀರಂಗ ಅರ್ಥರ್ ವೆಲ್ಲಸ್ಲಿ ಇದ್ದರು, ಇವರು ಶ್ರೀರಂಗಪಟ್ಟಣದ ಸೇನಾ ಮುಖ್ಯಸ್ಥರಾಗಿದ್ದರು. ಹಾಗಾಗಿ ಕಮಾಂಡರ್ ಆಗಿ ಈ ಯುದ್ಧದಲ್ಲಿದ್ದಂಥವ್ರು ಸ್ಟುವರ್ಟ್ ಮತ್ತು ಹ್ಯಾರಿಸ್. ಬಟ್ ಸಹಾಯಕ ಸೈನ್ಯ ಪದ್ಧತಿ ಒಪ್ಕೊಳೋದಕ್ಕಿಂತ ಮುಂಚೆ ಇವರಿದ್ದಂಥವ್ರು ವೆಲ್ಲಸ್ಲಿ ಅವರಿದ್ದರು, ಅರ್ಥರ್ ವೆಲ್ಲಸ್ಲಿನೂ ಸಹ ಇದ್ದರು. ಆದರೆ ಇಲ್ಲಿ ಜನರಲ್ ಹ್ಯಾರಿಸ್ ಮತ್ತು ಜನರಲ್ ಸ್ಟುವರ್ಟ್ ಇಲ್ಲಿ ಕೊಟ್ಟಿರೋದು ಎರಡೇ ಆಪ್ಷನ್ಸ್ ನಮ್ಗೆ ಇರೋದ್ರಿಂದ ನಮಗೆ ಎ ಮತ್ತು ಇ ಎಲ್ಲಿ ರೈಟ್ ಆಗಿದೆ ಅನ್ನೋದು ನೋಡಬೇಕಾಗುತ್ತೆ. ಎ ಮತ್ತು ಇ ಏನಿದೆ ಇಲ್ಲಿ ರೈಟ್ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಎ ಮತ್ತು ಇ ಆಪ್ಷನ್ಸ್ ಏನಿದೆ ಇದಕ್ಕೆ ರೈಟ್ ಆಗಿದೆ. ನೋಡಿ, ಮಳವಳ್ಳಿ ಕದನ ಮತ್ತು ಸಿದ್ದೇಶ್ವರ ಕದನ ಅಂತ ಗೊತ್ತಿರಬೇಕು. ಜನರಲ್ ಹ್ಯಾರಿಸ್ ಅಟ್ಯಾಕ್ ಮಾಡಿದ್ದು ಈ ಮಳವಳ್ಳಿ ಮತ್ತು ಸಿದ್ದೇಶ್ವರ ಕದನದಲ್ಲಿ ಸ್ಟುವರ್ಟ್ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರಬೇಕು. ನೆಕ್ಸ್ಟು, ಈ ಕೆಳಗಿನ ಮಗಧ ರಾಜವಂಶವನ್ನು ಸರಿಯಾದ ಅನುಕ್ರಮದಲ್ಲಿ ಬರೆಯಿರಿ. ನೋಡಿ, ಹದಿನಾರು ಮಹಾಜನಪದಗಳಲ್ಲಿ ಒಂದು ಯಾವುದು ಅಂದರೆ ಈ ಮಗಧ ಅಂತ. ನೋಡಿ, ಈ ಮಗಧ ಎಲ್ಲಿ ಬರುತ್ತೆ? ಬಿಹಾರದಲ್ಲಿ ಬರುತ್ತೆ. ಮಗಧದ ರಾಜಧಾನಿಗಳು ಯಾವುದಿತ್ತು? ಫಸ್ಟು ಗಿರಿವಜ್ರ ಅಂತಿತ್ತು, ಗಿರಿವಜ್ರ ಅಂತಿತ್ತು. ನೆಕ್ಸ್ಟು ಈ ರಾಜಗೃಹ ಅಂತ ಕರೆದ್ವಿ. ನೆಕ್ಸ್ಟು ಈ ಪಾಟಲಿಪುತ್ರ ಅಂತ ಕರೆದ್ವಿ. ಈಗಿನ ಪಾಟ್ನ ಏನಿದೆ ಇದು ಈಗ ಮಗಧದ ಕ್ಯಾಪಿಟಲ್ ಸಿಟಿ.
ಮಗಧವನ್ನು ಆಳಿದಂಥ ಮೊದಲ ಮನೆತನಗಳಿಗೆ ಸಂಬಂಧಿಸಿದಂತೆ ನೀವೊಂದು ಐದು ಮನೆತನಗಳನ್ನು ನೆನ್ಪಿಟ್ಕೊಂಡ್ರೆ ಸಾಕು, ಐದು ಮನೆತನಗಳನ್ನು ನೆನ್ಪಿಟ್ಕೊಂಡ್ರೆ ಸಾಕು. ನೋಡಿ, ಬಿಂಬಸಾರನಿಂದ ಆಯ್ಕೆಯಾದಂಥ ಅಥವಾ ಸ್ಥಾಪನೆ ಆದಂಥ ಈ ಒಂದು ಅರಿಯಂಕ, ಅರಿಯಂಕ ಮನೆತನ, ಅರಿಯಂಕ ಮನೆತನ ಅಜಾತಶತ್ರು ಮತ್ತು ಬಿಂಬಸಾರ. ನೆಕ್ಸ್ಟ್ ಅದಾದಮೇಲೆ ನಿಮಗೆ ಶಿಶುನಾಗ, ಶಿಶುನಾಗ ಕಾಲಕೋಶನಿಗೆ ಸಂಬಂಧಿಸಿದಂತೆ ಶಿಶುನಾಗ. ನೆಕ್ಸ್ಟ್ ಅದಾದಮೇಲೆ ಈ ಒಂದು ನಂದ ಸಂತತಿ, ನಂದ ಸಂತತಿ ಏನಿದೆ, ಸಂತತಿ, ನಂದ ಸಂತತಿ. ನೆಕ್ಸ್ಟು ಅದಾದಮೇಲೆ ಆಳ್ವಿಕೆ ಮಾಡಿದ್ದು ಯಾರು ಅಂದರೆ ಮೌರ್ಯರು ಅಂತಕ್ಕಂಥದ್ದು, ಮೌರ್ಯರು. ನೆಕ್ಸ್ಟ್ ಅದಾದಮೇಲೆ ಆಳ್ವಿಕೆ ಮಾಡಿದ್ದು ಯಾರು ಅಂದರೆ ಶುಂಗರು. ಶುಂಗರು ಏನಿದ್ದಾರೆ ಮೌರ್ಯರ ಕೊನೆಯ ದೊರೆಯನ್ನು ಈ ಬಿ ಸಿ ಇನಲ್ಲಿ ಎಂಟುನೂರ ಎಂಬತ್ತೈದರಲ್ಲಿ ಈ ಪುಷ್ಯಮಿತ್ರ ಶುಂಗ, ಯಾರು? ಪುಷ್ಯಮಿತ್ರ ಶುಂಗ ಈ ಮೌರ್ಯರ ಕೊನೆಯ ದೊರೆ ಬೃಹತ್ರಥನನ್ನು ಏನು ಮಾಡ್ತಾನೆ, ಕೊಂದು ಸಾಮ್ರಾಜ್ಯವನ್ನು ಸ್ಟಾರ್ಟ್ ಮಾಡ್ತಾನೆ, ಕೊಂದು ಸಾಮ್ರಾಜ್ಯವನ್ನು ಸ್ಟಾರ್ಟ್ ಮಾಡ್ತಾನೆ. ಹಾಗಾದರೆ ಶುಂಗ ಸಂತತಿ ಕೊನೆ, ಬಿ ಯಾವ ಆಪ್ಷನ್ಸಲ್ಲಿದೆ ನೋಡಿ, ಇಲ್ಲೂ ಬಿ ಇದೆ, ಇಲ್ಲೂ ಬಿ ಇದೆ. ಹಾಗಾದರೆ ಮತ್ತೆ ನೋಡ್ತಾ ಹೋಗೋಣ. ಅರಿಯಂಕ ಎಲ್ಲಿ ಡಿ ಫಸ್ಟ್ ಇದೆ ನೋಡಿ, ಇಲ್ಲಿ ಅರಿಯಂಕ ಇದೆ. ಅರಿಯಂಕ ಆದಮೇಲೆ ನಂದ, ನಂದ ಆದಮೇಲೆ ಮೌರ್ಯ, ಮೌರ್ಯ ಆದಮೇಲೆ ನಮಗೆ ಈ ಶುಂಗ ಸಂತತಿ ಅಂತಕ್ಕಂಥದ್ದು ಗೊತ್ತಾಗಬೇಕು. ಫಸ್ಟ್ ಈ ಐದು ನೆನಪಿದ್ರೆ ಸಾಕು. ಹರಿಯಂಕ, ಶಿಶುನಾಗ, ನಂದ, ಮೌರ್ಯ ಮತ್ತು ಶುಂಗ ಸಂತತಿಗಳ ಬಗ್ಗೆ ನಿಮಗೆ ಗೊತ್ತಿದ್ದರೆ ಸಾಕು. ಎಸ್, ಹಾಗಾದರೆ ಈ ಕಾನ್ಸೆಪ್ಟ್ ಆದಮೇಲೆ ನಮಗೆ ಕೆಳಕಂಡ ಸಂಸ್ಥೆಗಳು ಮತ್ತು ಅವುಗಳ ಕೇಂದ್ರ ಸರಿಯಾಗಿ ಬಳಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ನೋಡಿ, ನಮಗೆ ಕರ್ನಾಟಕ ಸಭಾ ಏಕೀಕರಣಕ್ಕೆ ಸಂಬಂಧಿಸಿದಂತೆ ಫಸ್ಟು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಸ್ಟಾರ್ಟ್ ಆಯಿತು. ಇದು ನಮಗೆ ಸ್ಟಾರ್ಟ್ ಆಗಿದ್ದಿಲ್ಲಿ ಅಂದರೆ ಧಾರವಾಡ. ನೆಕ್ಸ್ಟು ಈ ಜಸ್ಟಿಸ್ ಪಾರ್ಟಿ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಇದು ಸ್ಟಾರ್ಟ್ ಆಯಿತು, ಇದು ಮದ್ರಾಸಲ್ಲಿ. ಹಾಗೆ ಮ್ಯಾಜಿನಿ ಕ್ಲಬ್ ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ಏಳು ಬೆಳಗಾವಲ್ಲಿ, ಹನುಮಂತರಾವ್ ದೇಶಪಾಂಡೆ ಮತ್ತು ಯಾಳಗಿಯವರು ಸ್ಟಾರ್ಟ್ ಮಾಡ್ತಾರೆ, ಇದು ಇಲ್ಲಿಗೆ ಇದಾಗುತ್ತೆ. ಸತ್ಯಶೋಧಕ ಸಮಾಜ ಗೊತ್ತಿದೆ, ಸಾವಿರದ ಎಂಟುನೂರ ಎಪ್ಪತ್ತ್ಮೂರು, ಇದು ಮಹಾರಾಷ್ಟ್ರದ ಪುಣೆಯಲ್ಲಿ ಸ್ಟಾರ್ಟ್ ಆಗುತ್ತೆ. ಹಾಗಾದರೆ ಕರ್ನಾಟಕ ಸಭಾ ನೋಡಿ, ನಮಗೆ ಕರ್ನಾಟಕ ಸಭಾಕ್ಕೆ ಸಂಬಂಧಿಸಿದಂಥ ಪ್ರಶ್ನೆ ಕೇಳಲು ಆಲೂರು ವೆಂಕಟರಾಯರಿಗೆ ಸಂಬಂಧಿಸಿದಂತೆ ಕೇಳ್ಬೋದು, ಹಾಗೆ ಟಿ ಎಂ ನಾಯರಿಗೆ ಸಂಬಂಧಿಸಿದಂತೆ ಜಸ್ಟಿಸ್ ಪಾರ್ಟಿ ಕೇಳ್ಬೋದು ಮದ್ರಾಸ್. ಈಗ ನಮಗೆ ಎಗೆ ತ್ರೀ ಎಲ್ಲಿದೆ ನೋಡೋಣ, ಎಗೆ ತ್ರೀ ಇಲ್ಲಿದೆ. ಈಗ ಬಿಗೆ ಜಸ್ಟಿಸ್ ಪಾರ್ಟಿಗೆ ಫೋರ್ ಎಲ್ಲಿದೆ ನೋಡೋಣ, ಇಲ್ಲಿದೆ. ನೆಕ್ಸ್ಟು ಸತ್ಯಶೋಧಕ ಸಮಾಜಕ್ಕೆ ಒಂದು ಇಲ್ಲಿದೆ. ಈ ಮ್ಯಾಜಿನಿ ಕ್ಲಬ್ಬಿಗೆ ಸಂಬಂಧಿಸಿದಂತೆ ಬೆಳಗಾವಲ್ಲಿ ಈ ಗೋವಿಂದರಾವ್ ಯಾಳಗಿ ಮತ್ತು ಹನುಮಂತರಾವ್ ದೇಶಪಾಂಡೆ ಇದನ್ನು ಸ್ಟಾರ್ಟ್ ಮಾಡಿದ್ರ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಲಾಸ್ಟ್ ಕೆ ಎಸ್ ಅಲ್ಲೂ ಸಹ ಈ ಪ್ರಶ್ನೆ ಬಂದಿತ್ತು, ಮ್ಯಾಜಿನಿ ಕ್ಲಬ್ ಸ್ಟಾರ್ಟ್ ಮಾಡಿದ್ದು ಮತ್ತು ಅದರ ವಿಶೇಷತೆಗಳ ಬಗ್ಗೆ. ಎಸ್, ಹಾಗಾದರೆ ನಾವು ಈ ಒಂದು ಅಂಶಗಳ ಬಗ್ಗೆ ಇಲ್ಲಿ ಪ್ರಶ್ನೆಗಳನ್ನು ನೋಡಿದ್ವಿ.
ನೆಕ್ಸ್ಟ್ ಅದಾದಮೇಲೆ ನಮಗೆ ಮತ್ತೆ ಯಾವ ರೀತಿ ಪ್ರಶ್ನೆ ಬರ್ಬೋದು ಅಂದರೆ, ಈ ಕೆಳಗಿನಲ್ಲಿ ಯಾರು ಯಾರ್ಯಾರು ಬೆಳಗಾವಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾಗವಹಿಸಿರಲಿಲ್ಲ ಅಂತ. ನೋಡಿ, ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಮೂವತ್ತೊಂಬತ್ತನೇ ಕಾಂಗ್ರೆಸ್ ಅಧಿವೇಶನ ಅಂತ ನಮಗೆ ಗೊತ್ತಿತ್ತು. ಅಲ್ಲಿ ಹಿಂದೂ ಮಹಾಸಭಾ, ಬ್ರಾಹ್ಮಣ ಸಭಾ ಮತ್ತು ಮುಸ್ಲಿಂ ಸಭಾ, ಖಿಲಾಫತ್ ಸಭಾ ಇವೆಲ್ಲ ಸಭೆಗಳು ನಡೀತು. ಏಕೀಕರಣ ಸಭಾವೂ ಸಹ ನಡೀತು. ರಾಷ್ಟ್ರೀಯ ನಾಯಕರಲ್ಲಿ ಇಲ್ಲಿ ಮೋತಿಲಾಲ್ ನೆಹರು ಭಾಗವಹಿಸಿದ್ರು, ಜವಾಹರ್ಲಾಲ್ ನೆಹರು ಭಾಗವಹಿಸಿದ್ರು, ಹಾಗೆಯೇ ಸರ್ದಾರ್ ವಲ್ಲಭಾಯ್ ಪಟೇಲ್ ಭಾಗವಹಿಸಿದ್ರು, ಸರೋಜಿನಿ ನಾಯ್ಡು ಭಾಗವಹಿಸಿದ್ರು. ಅದೇ ರೀತಿಯಾಗಿ ಸುಮಾರು ಈ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಸಹ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಇವರೆಲ್ಲ ಭಾಗವಹಿಸಿದರು. ಟೋಟಲ್ ಇಪ್ಪತ್ತೈದು ಸಾವಿರ ಜನ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾಗವಹಿಸಿದ್ರು. ಈ ಒಂದೂವರೆ ಸಾವಿರ ಜನ ಹಿಂದೂಸ್ತಾನ್ ಸೇವಾದಳದ ಕಾರ್ಯಕರ್ತರು ಇದನ್ನು ನಡೆಸ್ಕೊಟ್ರು. ಆದರೆ ಇಲ್ಲಿ ಒಂದು ಕ್ವಶನ್ಸ್ ಕೇಳ್ಬಿಟ್ಟದಾನೆ, ಏನು ಅಂದರೆ, ನಾನಲ್ಲಿ ಬರೆದಿರೋದ್ರಲ್ಲಿ ಬಾಲಗಂಗಾಧರ ತಿಲಕ್ ಬಂದಿರಲಿಲ್ಲ. ಹ್ಞೂ ಬಾಲಗಂಗಾಧರ ತಿಲಕ್ ಇರಲಿಲ್ಲ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಲಿ. ಯಾಕೆ ಅಂದರೆ ಬಾಲಗಂಗಾಧರ ತಿಲಕ್ ಅವರು ಮರಣ ಹೊಂದಿದ್ದು ಯಾವಾಗ ಅಂತ ಗೊತ್ತಿರಬೇಕು. ಬಾಲಗಂಗಾಧರ ತಿಲಕ್ ಮರಣ ಹೊಂದಿದ್ದು ಯಾವಾಗ ಅಂತ ಗೊತ್ತಿರಬೇಕು. ನೋಡಿ, ಸಾವಿರದ ಒಂಬೈನೂರ ಇಪ್ಪತ್ತರ ಒಂದು ನಾನ್ ಕೋಆಪ್ರೇಷನ್ ಮೂಮೆಂಟ್ ಸ್ಟಾರ್ಟ್ ಆದಾಗ ಇವರು ಈ ಒಂದು ಮರಣ ಹೊಂದಿದ ಘಟನೆ ಬಗ್ಗೆ ನಿಮಗೆ ಐಡಿಯಾ ಇರಬೇಕು. ಸ್ವರಾಜ್ಯ ನಿಧಿಯನ್ನು ಸ್ಥಾಪನೆ ಮಾಡಿ. ಹಾಗಾದರೆ ಬಿ ನಿಮಗೆ ಇಲ್ಲೂ ಇದೆ, ಬಿ ಇಲ್ಲೂ ಇದೆ, ಅಂದರೆ ಯಾರು ಭಾಗವಹಿಸಿಲ್ಲ ಅಂತ. ಬಿ ಇಲ್ಲೂ ಇದೆ, ಬಿ ಇಲ್ಲೂ ಇದೆ. ಹಾಗಾಗಿ ತಿರುಮಲ ರಾಜಮ್ಮ ಮತ್ತು ವೆಂಕಟಪ್ಪ, ಎಚ್ ಕೆ ವೀರಣ್ಣಗೌಡ ಭಾಗವಹಿಸ್ತಾರೆ. ಅಬ್ಬಾಸ್ ಖಾನ್ ಅಂತಕ್ಕಂಥವ್ರು, ಅಂದರೆ ಬಿ ಮತ್ತು ಡಿ ಅಲ್ಲ, ಬಿ ಮತ್ತು ಇ, ಈ ಆಪ್ಷನ್ಸ್ ಇಲ್ಲ. ಇದು ಸರಿಯಾದ ಉತ್ತರ. ಇವರಿಬ್ಬರು ಭಾಗವಹಿಸಿಲ್ಲ. ಯಾರು? ಈ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಬಾಲಗಂಗಾಧರ ತಿಲಕ್ ಮತ್ತು ಇವರು ಭಾಗವಹಿಸಿಲ್ಲ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರಬೇಕು. ಯಾಕೆ ಅಂದರೆ ಲಾಲಾ ಲಜಪತ್ ರಾಯ್ ಸತ್ತ ಮೇಲೆ ಒಬ್ಬ ರಾಷ್ಟ್ರೀಯ ನಾಯಕ, ನಾನ್ ಕೋಆಪ್ರೇಷನ್ ಮೂಮೆಂಟ್ ಸ್ಟಾರ್ಟ್ ಆದ ದಿನನೇ ಸತ್ತೋದಂಥವ್ರು ಆಗಸ್ಟಲ್ಲಿ ಯಾರು ಅಂದರೆ ಬಾಲಗಂಗಾಧರ ತಿಲಕ್. ಹಾಗಾದರೆ ನಿಮಗೆ ಈ ಹತ್ತನೇ ಪ್ರಶ್ನೆಗೆ ಆಪ್ಷನ್ ಟೂ ಏನಿದೆ, ಆಪ್ಷನ್ ತ್ರೀ ಏನಿದೆ, ಇದು ಸರಿಯಾದ ಉತ್ತರ. ನೆಕ್ಸ್ಟ್, ಪನ್ನನಿಗೆ ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ನೋಡಿ, ಪನ್ನ ಅಂತಕ್ಕಂಥವನೇನಿದ್ದಾನೆ, ಇವನು ಎಲ್ಲಿದ್ದ ಅಂತಕ್ಕಂಥದ್ದು ಕೇಳ್ತಾರೆ. ಪನ್ನ ಮೂರನೇ ಕೃಷ್ಣನ ಆಸ್ಥಾನ ಸರಿ, ಮೂರನೇ ಕೃಷ್ಣ, ಮೂರನೇ ಕೃಷ್ಣ. ಹಾಗಾದರೆ ಈ ಪನ್ನ ಮೂರನೇ ಕೃಷ್ಣನಿಗೆ ಸಂಬಂಧಿಸಿದಂತೆ ಯಾರ ಆಸ್ಥಾನದಲ್ಲಿದ್ದ ಅಂದರೆ ರಾಷ್ಟ್ರಕೂಟ. ಯಾರು ಅಂದರೆ ರಾಷ್ಟ್ರಕೂಟರ ಆಸ್ಥಾನದಲ್ಲಿದ್ದ. ನೋಡಿ, ಮೂರನೇ ಕೃಷ್ಣ ಪೊನ್ನನ ಸಮಕಾಲೀನ ಅಥವಾ ಪೊನ್ನನ ಒಂದು ಆಶ್ರಯದಲ್ಲಿ, ಇದು ಮೂರನೇ ಕೃಷ್ಣನ ಪೊನ್ನ ಆಶ್ರಯ ನೀ ಅಂದರೆ ಮೂರನೇ ಕೃಷ್ಣ ಪೊನ್ನನಿಗೆ ಆಶ್ರಯ ನೀಡಿದ್ದ. ಪಂಪನಿಗೆ ಆಶ್ರಯ ನೀಡಿದವರು ಯಾರು ಅಂದರೆ ಈ ಒಂದು ಅರಿಕೇಸರಿ. ಯಾರು ಅಂದರೆ ಅರಿಕೇಸರಿ. ಈ ಏನು ಈ ಅರಿಕೇಸರಿಗೆ ಆಶ್ರಯ ನೀಡಿದ್ದ. ಅರಿಕೇಸರಿ ಪಂಪನಿಗೆ ಆಶ್ರಯ ನೀಡಿದ್ದ ಸಮಕಾಲೀನ ಅಂದರೆ ಅರಿಕೇಸರಿಯ ಕಾಲ ಯಾವುದು ಅಂದರೆ ಎಂಟು ಮತ್ತು ಒಂಬತ್ತನೇ ಶತಮಾನ. ಆದರೆ ಪಂಪನ ಕಾಲ ಯಾವುದು ಅಂದರೆ ಹತ್ತನೇ ಶತಮಾನ ಮತ್ತು ಹನ್ನೊಂದನೇ ಶತಮಾನ, ಅಂದರೆ ಹತ್ತನೇ ಶತಮಾನ.
ಹಾಗಾಗಿ ಇವರಿಬ್ಬರಿಗೂ ಸಮಕಾಲೀನರಲ್ಲ ಅಂತ ಬಿ ಆಪ್ಷನ್ ತಪ್ಪಾಗಿದೆ. ಈಗ ಗತಪ್ರತ್ಯಾಗಿತ, ಜಿನಾಕ್ಷರ ಮಾಲೆ ಮತ್ತು ಛಂದೋಬುಧಿ ಸಹ ಇವನ ಕೃತಿಗಳು ಸಹ ಹೌದಾಗಿತ್ತು. ಎರಡನೇ ಆಪ್ಷನ್ಸ್ ರೈಟ್ ಇದೆ. ಇದು ಹತ್ತೊಂಬತ್ತನೇ ತೀರ್ಥಾಂಕ ಅಲ್ಲ, ಹದಿನಾರನೇ ತೀರ್ಥಾಂಕರ ಬಗ್ಗೆ ಶಾಂತಿ ಪುರಾಣ ಕೃತಿ ಹೇಳುತ್ತೆ ಅಂತ. ಹಾಗಾಗಿ ಇದರಲ್ಲಿ ಎರಡು ಸ್ಟೇಟ್ಮೆಂಟ್ ತಪ್ಪಾಗಿದೆ, ಬಿ ಮತ್ತು ಡಿ ತಪ್ಪಾಗಿದೆ, ಎ ಮತ್ತು ಸಿ ಸರಿಯಾಗಿದೆ. ಹಾಗಾಗಿ ಎರಡು ಹೇಳಿಕೆಗಳು ಮಾತ್ರ ಸರಿ ಅಂತಕ್ಕಂಥದ್ದು ಗೊತ್ತಿರಬೇಕು. ಎರಡು ಹೇಳಿಕೆಗಳು ಮಾತ್ರ ಸರಿ ಅಂತಕ್ಕಂಥದ್ದು ಗೊತ್ತಿರಬೇಕು. ನೋಡಿ, ಹಾಗಾದರೆ ಈ ರನ್ನನಿಗೆ ಆಶ್ರಯ ನೀಡಿದಂಥವನು ಯಾರು ಅಂದರೆ ಸತ್ಯಾಶ್ರಯ ಅಂತಕ್ಕಂಥದ್ದು ಗೊತ್ತಿರಲಿ, ಕಲ್ಯಾಣಿ ಚಾಲುಕ್ಯರು. ಹಾಗೆ ನಿಮಗೆ ಈ ಕೊನೆಯದಾಗಿ ಜನ್ನನಿಗೆ ಆಶ್ರಯ ನೀಡಿದಂಥವ್ರು ಯಾರು ಅಂತ ಹೇಳಿದರೆ ನಿಮಗೆ ಎರಡನೇ ಎರಡನೇ ಒಂದು ವೀರಬಲ್ಲಾಳ ಹೊಯ್ಸಳರು ಅಂತ ಗೊತ್ತಿರಬೇಕು, ಹೊಯ್ಸಳರು ಅಂತ ಗೊತ್ತಿರಬೇಕು. ನೋಡಿ, ಫಸ್ಟ್ ಬರೋದು ಪಂಪ, ಪಂಪನ ಕಾಲನೇ ಬೇರೆ, ಪೊನ್ನನ ಕಾಲನೇ ಬೇರೆ. ಪೊನ್ನ ಆದಮೇಲೆ ರನ್ನ, ರನ್ನ ಆದಮೇಲೆ ಜನ್ನ ಅಂತಕ್ಕಂಥದ್ದು ಗೊತ್ತಿರಬೇಕು. ಎಸ್, ಹಾಗಾಗಿ ಈಗ ಅರಿಕೇಸರಿ ಆಸ್ಥಾನದಲ್ಲಿದ್ದಂಥವನು ಪಂಪ, ಮೂರನೇ ಕೃಷ್ಣ ಆಸ್ಥಾನದಲ್ಲಿದ್ದವನು ಪೊನ್ನ, ಹಾಗೆ ಸತ್ಯಾಶ್ರಯನ ಆಸ್ಥಾನದಲ್ಲಿ ಇರುವೆ ಬೆಡಂಗನ ಆಸ್ಥಾನದಲ್ಲಿದ್ದ ರನ್ನ, ಜನ್ನ ಎರಡನೇ ವೀರಬಲ್ಲಾಳ ಹೊಯ್ಸಳರ ಆಸ್ಥಾನದಲ್ಲಿದ್ದ ಅಂತ ಗೊತ್ತಿರಬೇಕು. ಹನ್ನೊಂದನೇ ಪ್ರಶ್ನೆಗೆ ಇದು ಸರಿಯಾದ ಉತ್ತರ ಸ್ನೇಹಿತರೆ. ನೆಕ್ಸ್ಟ್ ಇದಾದಮೇಲೆ ಕೆಳಗಿನವುಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ. ನೋಡಿ, ಈ ಮೈಸೂರು ಚೈಲ್ಡ್ ಮ್ಯಾರೇಜ್ ಆ್ಯಕ್ಟ್ ಅಂತಕ್ಕಂಥದ್ದು ಯಾವಾಗ ಬಂತು ಅಂತ ಸಾವಿರದ ಎಂಟುನೂರ ಒಂದು ತೊಂಬತ್ತ ನಾಲ್ಕಲ್ಲಿ ಬಂದಂಥದ್ದು ಇದು. ಹಾಗೆ Kolar Goldfield K G F ಸ್ಥಾಪನೆ ಆಗಿದ್ದು ಸಿ ರಂಗಾಚಾರ್ಯ ಕಾಲದಲ್ಲಿ ಎಂಬತ್ತೊಂದರಲ್ಲಿ. ಹಾಗೆ ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆ ಪಾಸಾಸ್ ಇಂಟ್ರೊಡ್ಯೂಸ್ ಆಗಿದ್ದು ನೈಂಟಿ ಒನ್ನಲ್ಲಿ. ಹಾಗೆ ಜಲವಿದ್ಯುತ್ ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ಎರಡರಲ್ಲಿ ಶಿವನ ಸಮುದ್ರಕ್ಕೆ. ಹಾಗಾದರೆ ಫಸ್ಟ್ ಯಾವ್ದು ಬರುತ್ತೆ? ಬಿ ಬರುತ್ತೆ. ಫಸ್ಟ್ ಯಾವ್ದು ಬರುತ್ತೆ? ಬಿ ಬರುತ್ತೆ. ಬಿ ಆದಮೇಲೆ ಯಾವ್ದು ಬರುತ್ತೆ? ಸಿ ಬರುತ್ತೆ. ಸಿ ಆದಮೇಲೆ ಯಾವ್ದು ಬರುತ್ತೆ? ಎ ಬರುತ್ತೆ. ಎ ಆದಮೇಲೆ ಯಾವ್ದು ಬರುತ್ತೆ? ಡಿ ಬರುತ್ತೆ. ಹಾಗಾಗಿ ಈ ಆಪ್ಷನ್ ಸರಿಯಾಗಿದೆ. ನೋಡಿ, ಮೈಸೂರಿನ ಒಂದು ಚೈಲ್ಡ್ ಮ್ಯಾರೇಜ್ ಆ್ಯಕ್ಟಿಗೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ಸಹ ನಿಮಗೆ ಕೇಳ್ತಾ ಹೋಗ್ಬೋದು. ಏಯ್ಟೀನ್ ನೈಂಟಿ ಫೋರ್ ಅಂತ ಗೊತ್ತಿರಬೇಕು ರಂಗಾಚಾರ್ಯ ಬಗ್ಗೆ, ಮತ್ತು ಏಯ್ಟೀನ್ ನೈಂಟಿ ಶೇಷಾದ್ರಿ ಅಯ್ಯರ್ ಕಾಲದಲ್ಲಿ ಜೀವ ವಿಮೆ ಮತ್ತು I C S ಪರೀಕ್ಷೆಗಳನ್ನು ಇಂಟ್ರಡ್ಯೂಸ್ ಮಾಡಿದ್ರ ಬಗ್ಗೆಯೂ ಸಹ ನಿಮಗೆ ಗೊತ್ತಿರಬೇಕು. ನೋಡಿ, ಹಾಗಾದರೆ ಹನ್ನೆರಡನೇ ಪ್ರಶ್ನೆಗೆ ಆಪ್ಷನ್ ಟೂ ಏನಿದೆ, ಇದು ಸರಿಯಾದ ಉತ್ತರ. ನೆಕ್ಸ್ಟು ಲಾಸ್ಟ್ ಎಕ್ಸಾಮಲ್ಲಿ ಕೇಳಿದಂಥ ಕನ್ನಡ ಬಾವುಟ ಬಾವುಟ ಅಂತ ಆಗಿದೆ ಅದು. ಕೆಳಕಂಡ ಪಟ್ಟಿಗಳಲ್ಲಿ ಸಂಪಾದಕರನ್ನು ಗುರುತಿಸಿ ಅಂತ ಇದೆ. ಸ್ವತಂತ್ರ ಭಾರತ, ಕರ್ಮವೀರ ಮತ್ತು ಈ ಕನ್ನಡ ಬಾವುಟ ಅಂತಕ್ಕಂಥದ್ದಿದೆ. ನೋಡಿ, ಇಲ್ಲಿ ಹೇಗೆ ಸಂಬಂಧಿಸಿದಂತೆ ಫೋರ್ ಕನ್ನಡ ಬಾವುಟ ಯಾವುದು ಅಂದರೆ ಬಿ ಎಂ ಶ್ರೀ ಅವ್ರದ್ದು ಗೊತ್ತಿದೆ, ಬಿ ಎಂ ಶ್ರೀ ಅವ್ರದ್ದು ಗೊತ್ತಿದೆ. ನಮಗೆ ಇನ್ನೊಂದು ಆಪ್ಷನ್ ಕಂಡುಹಿಡಿಯಲೇಬೇಕೀಗ. ಇಲ್ಲಿ ಎ ಇದೆ, ಇಲ್ಲಿ ಎ ಇದೆ, ಇಲ್ಲೂ ಫೋರ್ ಇದೆ, ಇಲ್ಲೂ ಫೋರ್ ಇದೆ. ಹಾಗಾದರೆ ಬಿಗೆ ಯಾವುದು, ಕರ್ಮವೀರಕ್ಕೆ ಸಂಬಂಧಿಸಿದಂತೆ ಯಾವುದು ಅಂತ ನಮಗೆ ಗೊತ್ತಾಗಬೇಕು. ನೋಡಿ, ಕರ್ಮವೀರಕ್ಕೆ ಸಂಬಂಧಿಸಿದಂಥ ಅಂಶ ಏನಿದೆ ಇಲ್ಲಿ, ಈ ಒಂದು ಬಿಗೆ ಟೂ ಅಂತಕ್ಕಂಥದ್ದೇನಿದೆ ರಂಗನಾಥ ದಿವಾಕರ್.
ನೆಕ್ಸ್ಟು ಸಿಗೆ ಒನ್ ಅಂತಕ್ಕಂಥದ್ದೇನಿದೆ, ಹಾಂ, ಕಂಡೆಗೊಳ್ಳು ಶರಂಕರ ಭಟ್ ಅಂತ, ಶಂಕರ ಭಟ್ ಅಂತ. ಹಾಗಾದರೆ ಡಿಗೆ ತ್ರೀ ಜಯ ಕರ್ನಾಟಕ. ಇದೊಂದು ನೀವು ಗೆಸ್ ಮಾಡ್ಬೋದು, ಇದೊಂದು ನೀವು ಗೆಸ್ ಮಾಡ್ಬೋದು. ಇವೆರಡು ಕರೆಕ್ಟಾಗಾದರೆ ಆಲೂರು ವೆಂಕಟರಾವ್, ಇವೆರಡು ಕರೆಕ್ಟ್ ನಿಮಗೆ ಗೊತ್ತಾದರೆ ನೀವು ಈಸಿಯಾಗಿ ಆನ್ಸರನ್ನು ಮಾಡ್ಬೋದು. ಹಾಗೆ ಈ ಧನಂಜಯ ಪತ್ರಿಕೆ, ಹಾಗೆ ನಿಮಗೆ ರಾಜಹಂಸ ಇರ್ಬೋದು, ಹಾಗೆ ಈ ಕನ್ನಡ ಚಿಂತಾಮಣಿ ಕರ್ನಾಟಕ ವೃತ್ತಾಂತ ಇರ್ಬೋದು, ಮಂಗಳೂರು ಸಮಾಚಾರ ಇರ್ಬೋದು, ಧನಂಜಯ ಪತ್ರಿಕೆ ಇರ್ಬೋದು ಧಾರವಾಡದ್ದು. ಈ ಪತ್ರಿಕೆಗಳ ಮೇಲೆ ಇತ್ತೀಚೆಗೆ ಪ್ರಶ್ನೆಗಳನ್ನ ಹೆಚ್ಚು ಕೇಳ್ತಾ ಇದ್ದಾರೆ. ನೆಕ್ಸ್ಟ್, ಪಟ್ಟದಕಲ್ಲಿನಲ್ಲಿ ವಿರೂಪಾಕ್ಷ ದೇವಾಲಯಕ್ಕೆ ಸಂಬಂಧಿಸಿದ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿದೆ? ನೋಡಿ, ವಿರೂಪಾಕ್ಷ ದೇವಾಲಯ ಹಂಪಿಯಲ್ಲೊಂದಿದೆ, ಪಟ್ಟದಕಲ್ಲಲ್ಲಿ ಒಂದಿದೆ. ಈ ದೇವಾಲಯ ತ್ರೈಲೋಕೇಶ್ವರ ದೇವಾಲಯವೆಂದು ಪರಿಗಣಿಸ ಪರಿ ಅಂದರೆ ಪರಿಚಿತವಾಯಿತು. ಇದು ತ್ರೈಲೋಕಲ್ವಾ, ಇದನ್ನು ಲೋಕೇಶ್ವರ ಲೋಕೇಶ್ವರ ದೇವಾಲಯ ಅಂತ ಕರಿತಾ ಇದ್ವಿ. ಹಾಗಾಗಿ ಈ ಸ್ಟೇಟ್ಮೆಂಟ್ ತಪ್ಪು. ಎರಡನೇ ವಿಕ್ರಮಾದಿತ್ಯ ಕಂಚಿಯ ಮೇಲೆ ಸಾಧಿಸಿದ ವಿಜಯದ ನೆನಪಿಗಾಗಿ ಈ ದೇವಾಲಯವನ್ನು ನಿರ್ಮಿಸಿದನು. ಎಸ್, ಮೂರು ಬಾರಿ ಇವನು ದಾಳಿ ಮಾಡ್ತಾನೆ, ಅದಕ್ಕಾಗಿ ಇದನ್ನು ಏನು ಮಾಡ್ದ, ನಿರ್ಮಿಸ್ತಾ. ಇವನ ಹೆಂಡತಿಯಾದಂತಹ ಲೋಕಮಹಾದೇವಿ, ಯಾರು? ಲೋಕಮಹಾದೇವಿ ಇದನ್ನು ನಿರ್ಮಾಣ ಮಾಡ್ತಾಳೆ. ತ್ರೈಲೋಕ ಮಹಾದೇವಿ ನಿರ್ಮಾಣ ಮಾಡಿದ್ದು ಯಾವುದು ಅಂದರೆ ಈ ಒಂದು ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ದೇವಾಲಯ ಪಟ್ಟದಕಲ್ಲಲ್ಲಿ ನಿರ್ಮಾಣ ಮಾಡ್ತಾಳೆ. ಹಾಗಾಗಿ ಈ ಸ್ಟೇಟ್ಮೆಂಟ್ ತಪ್ಪು. ಹಾಗೆ ಸರ್ವಸಿದ್ಧಿ ಆಚಾರಿ ಮತ್ತು ಗುಂಡ ಈ ದೇವಾಲಯದ ಶಿಲ್ಪಿಗಳು. ನಮಗೆ ಬಿ ಮತ್ತು ಸಿ ರೈಟ್ ಆಗಿದೆ. ಇಲ್ಲಿ ಎರಡು ಹೇಳಿಕೆಗಳು ಮಾತ್ರ ಸರಿಯಾಗಿದೆ. ಎರಡು ಹೇಳಿಕೆಗಳು ಅಂದರೆ ತ್ರೈಲೋಕ ಮಹಾದೇವಿ ಕಟ್ಟಿದ್ದು ಮಲ್ಲಿಕಾರ್ಜುನ ದೇವಾಲಯ, ವಿರೂಪಾಕ್ಷ ದೇವಾಲಯ ಅಲ್ಲ, ವಿರೂಪಾಕ್ಷ ದೇವಾಲಯ ಅಲ್ಲ. ಹಾಗಾಗಿ ಇವೆರಡು ಸ್ಟೇಟ್ಮೆಂಟ್ ತಪ್ಪು, ಎರಡು ಸ್ಟೇಟ್ಮೆಂಟ್ ಕರೆಕ್ಟು. ನೋಡಿ, ಹದಿನಾಲ್ಕನೇ ಪ್ರಶ್ನೆಗೆ ಎರಡು ಹೇಳಿಕೆಗಳು ಮಾತ್ರ ಸರಿಯಾಗಿವೆ. Next, An Era of Darkness the British Empire in India ಪುಸ್ತಕವನ್ನು ಬರೆದವರು. ನೋಡಿ, ಮಾಡರ್ನ್ ಸ್ಕಾಲರ್ಲಿ ನಮಗೆ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಅಥವಾ ಮಾಡರ್ನ್ ಆಗಿ ರಿಸರ್ಚ್ ಓರಿಯೆಂಟೆಡಲ್ಲಿ ನಮಗೊಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಬಿಪಿನ್ ಚಂದ್ರ ಅವರಿದೆ, ವಿ ಡಿ ಮಹಾಜನ್ ಇದೆ, ಊರ್ವಶಿ ಬುಟಾಲಿಯಾ ಇದೆ, ಹಾಗೆ ಶಶಿ ತರೂರ್ ಇದ್ದಾರೆ. ಈ ಕೃತಿ ನಿಮಗೆ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಯಾರ್ದು ಅಂದರೆ ಶಶಿ ತರೂರ್. ಮಾಡರ್ನ್ ಹಿಸ್ಟೋರಿಯನ್ ಯಾರು ಅಂದರೆ ಬಿಪಿನ್ ಚಂದ್ರಪಾಲ್. ಚರಿತ್ರೆಗಳಲ್ಲಿ ನಿಮಗೆ ಸಬಾರ್ಡಿನೇಟ್ ಬಗ್ಗೆ ಇವೆಲ್ಲ ಪ್ರಶ್ನೆಗಳು ಬರ್ತಾ ಹೋಗುತ್ತೆ, ಓದ್ಕೋಬೇಕಾಗತ್ತೆ. ಹದಿನೈದನೇ ಪ್ರಶ್ನೆಗೆ ಆನ್ಸರು ಡಿ ಶಶಿ ತರೂರ್ ಅಂತ. ಎಸ್, ಹಾಗಾದರೆ ಈ ರೀತಿಯ ಪ್ರಶ್ನೆಗಳು ಇತ್ತೀಚೆಗೆ ಕೇಳ್ತಾ ಇದ್ದರೆ ಕರ್ನಾಟಕ ಹಿಸ್ಟ್ರಿ ಮತ್ತು ಸ್ವತಂತ್ರ ಹೋರಾಟದ ವಿಷಯಗಳನ್ನು ಹೆಚ್ಚಾಗಿ ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಇತರರಿಗೂ ಪರಿಚಯಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಭೇಟಿ ಆಗ್ತೇನೆ. Thank you very much. ಧನ್ಯವಾದಗಳು.